ಮಧ್ಯಪ್ರಾಚ್ಯದಲ್ಲಿ ಹೊತ್ತಿಕೊಂಡ ಬೆಂಕಿ ಟ್ರಂಪ್ ಮಧ್ಯಸ್ಥಿಕೆಯಿಂದ ತಪ್ಪಿತು ಅಂತ ಹೆಚ್ಚು ಕಡಿಮೆ ಎಲ್ಲ ದೇಶಗಳು ನಿರಾಳಗೊಂಡಿದ್ವು. ಆದರೆ Iran Israel ನಡುವಿನ ಸಂಘರ್ಷ ಸದ್ಯಕ್ಕೆ ಕೊನೆಯಾಗುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಎರಡೂ ದೇಶಗಳ ನಡುವೆ ಟ್ರಂಪ್ ಕಾರ್ಡ್ ವರ್ಕೌಟ್ ಆಗಿಲ್ಲ. ಟ್ರಂಪ್ ಕದನ ವಿರಾಮ ಘೋಷಿಸಿದ್ರೂ ಕೂಡ ಇವರ ಮಿಸೈಲ್ಗಳ ಸುರಿಮಳೆ ನಿಂತಿಲ್ಲ. ಮಧ್ಯಪ್ರಾಚ್ಯದಲ್ಲಿ ಆಗ್ತಾ ಇರುವುದೇನು? ಟ್ರಂಪ್ ಮಾತಿಗೆ ಕ್ಯಾರೆ ಎನ್ನದವರು ಯಾರು? ಡೀಟೇಲ್ಸ್ ಇಲ್ಲಿದೆ. ಈ ಒಂದು ಈ ಒಂದೇ ಒಂದು ಟ್ವೀಟ್ ಮಧ್ಯಪ್ರಾಚ್ಯದ ಜನರು ನಿರುಮ್ಮಳ ನಿಟ್ಟುಸಿರು ಬಿಡುವಂತೆ ಮಾಡಿತ್ತು. ಸತತ ಹನ್ನೆರಡು ದಿನಗಳಿಂದ ನಡೆಯುತ್ತಿರುವ Iran Israel ನಡುವಿನ ಯುದ್ಧಕ್ಕೆ ಕೊನೆ ವಿರಾಮ ಬಿದ್ದಿದೆ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡಿದ್ರು. ಎರಡು ದೇಶಗಳ ನಡುವೆ ಶಾಂತಿ ನೆಲೆಸಿದೆ ಅಂತ ಹೇಳುವ ಮುಖೇನ ಜಾಗತಿಕವಾಗಿ ಒಂದು ನೆಮ್ಮದಿಯ ನಿಟ್ಟುಸಿರು ಆಚೆ ಬರುವಂತೆ ಮಾಡಿದ್ರು. ಆದರೆ ಕೆಲವೇ ಕ್ಷಣಗಳಲ್ಲಿ ಈ ನೆಮ್ಮದಿಯ ನಿಟ್ಟುಸಿರಿನ ಆಯಸ್ಸು ಮುಗಿದಿತ್ತು. Iran Israel ಎರಡೂ ದೇಶಗಳು ಮತ್ತೆ ಒಬ್ಬರ ಮೇಲೆ ಒಬ್ಬರು ಮುಗಿಬಿದ್ದಿದ್ದಾರೆ. Iran Israel ನಡುವೆ ವರ್ಕೌಟ್ ಆಗದ ಟ್ರಂಪ್ ಕಾರ್ಡ್. ಕದನ ವಿರಾಮ ಘೋಷಣೆ ಬೆನ್ನಲ್ಲಿಯೇ ಇರಾನ್ನಿಂದ ದಾಳಿ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡಿದ ಕೆಲವೇ ಗಂಟೆಗಳಲ್ಲಿ ಮತ್ತೆ ಎರಡೂ ದೇಶಗಳು ಬಡಿದಾಡಿಕೊಂಡಿವೆ. ಇಸ್ರೇಲ್ ಈ ಬಗ್ಗೆ ಮಾತನಾಡಿದ್ದು, ಕದನ ವಿರಾಮ ಘೋಷಣೆಯನ್ನ ಮೊದಲು ಉಲ್ಲಂಘಿಸಿದ್ದು ಇರಾನ್, ಹೀಗಾಗಿ ನಾವು ಪ್ರತಿದಾಳಿ ಮಾಡಬೇಕಾಯಿತು ಎಂದಿದೆ. ಒಂದು ಮೂಲಗಳ ಪ್ರಕಾರ ಕದನ ವಿರಾಮ ಘೋಷಣೆಯಾದ ಕೆಲವೇ ಗಂಟೆಗಳಲ್ಲಿ ಇರಾನ್ ಇಸ್ರೇಲ್ ಮೇಲೆ ಮತ್ತೆ ಮಿಸೈಲ್ ಸುರಿಮಳೆಗಳನ್ನೇ ಸುರಿಸಿದೆ. ದಕ್ಷಿಣ ಇಸ್ರೇಲ್ನ ಬೀರ್ ಶೆಹಬಾದ್ ಮೇಲೆ ದಾಳಿ ಮಾಡಿದೆ. ಇದಕ್ಕೆ ಪ್ರತಿಯಾಗಿ ಈಗ ದೊಡ್ಡ ಮಟ್ಟದಲ್ಲಿ ವಾಯು ದಾಳಿ ನಡೆಸಲು ಇಸ್ರೇಲ್ ಸಜ್ಜಾಗಿದೆ. ಟ್ರಂಪ್ ನೊಬೆಲ್ ಶಾಂತಿ ಪ್ರಶಸ್ತಿ ಕನಸು ನುಚ್ಚು ನೂರು. ಮತ್ತೆ ಕಾಲು ಕೆರೆದ ಉಭಯ ದೇಶಗಳ ನಡೆಗೆ ಬೇಜಾರು. ಜಗತ್ತಿನಲ್ಲಿ ನಡೆಯುತ್ತಿರುವ ಎಲ್ಲಾ ಯುದ್ಧಗಳು ನನ್ನಿಂದಲೇ ಕೊನೆಯಾಗಬೇಕು, ಹಾಗೆಯೇ ನನಗೂ ಕೂಡ ಬರಾಕ್ ಒಬಾಮಾ ರೀತಿ ನೊಬೆಲ್ ಶಾಂತಿ ಪ್ರಶಸ್ತಿ ಬರಬೇಕು ಅನ್ನೋದು ಟ್ರಂಪ್ರ ಬಹುದಿನಗಳ ಕನಸು. Iran Israel ನಡುವಿನ ಯುದ್ಧ ನಿಲ್ಲಿಸಿ ಅದರ ಸಂಪೂರ್ಣ ಕ್ರೆಡಿಟ್ ತಾವು ತೆಗೆದುಕೊಳ್ಳಲು ಸಜ್ಜಾಗಿದ್ರು. ಆದರೆ ಎರಡೂ ದೇಶಗಳು ಟ್ರಂಪ್ ಮಾತಿಗೆ, ಟ್ವೀಟ್ಗೆ ಕ್ಯಾರೆ ಎಂದಿಲ್ಲ. ತಮ್ಮ ನಿತ್ಯದ ದಾಳಿಗಳನ್ನ ಎಂದಿನಂತೆಯೇ ಮುಂದುವರೆಸಿದೆ. ಆ ಕಡೆ ಇರಾನ್ ಬಗ್ಗುತ್ತಿಲ್ಲ, ಈ ಕಡೆ ಇಸ್ರೇಲ್ ಜಗ್ಗುತ್ತಿಲ್ಲ. ಇದರಿಂದ ಟ್ರಂಪ್ಗೆ ಮುಖಭಂಗವಾದಂತಾಗಿದ್ದು ಎರಡೂ ದೇಶಗಳ ನಡೆಯ ವಿರುದ್ಧ ಸಿಡಿದೆದ್ದಿದ್ದಾರೆ.
ನಾನು Israel, as soon as we made the deal, they came out and they dropped a load of bombs, the likes of which I've never seen before. The biggest load that we've seen. I'm not happy with Israel. You know, when, when I say, okay, now you have twelve hours, you don't go out in the first hour and just drop everything you have on them. So I'm not happy with them. I'm not happy with Iran either. But I'm really unhappy if Israel's going out this morning.
America Iran ಮೇಲೆ ದಾಳಿ ಮಾಡುವ ಮುಖೇನ ಇಸ್ರೇಲ್ಗೆ ಬೆನ್ನೆಲುಬಾಗಿ ನಿಂತಿದೆ ಎಂಬ ಭಾವ ಜಗತ್ತಿನಲ್ಲಿ ಸೃಷ್ಟಿಯಾಗಿತ್ತು. ಸದ್ಯ ಈ ಯುದ್ಧ ವಿಚಾರದಿಂದ ಟ್ರಂಪ್ ದೂರ ಸರಿದಿದ್ದಾರೆ. ಈಗ ಎರಡೂ ದೇಶಗಳ ನಡುವಿನ ರಣಭೀಕರ ಸಂಘರ್ಷ ಯಾವ ಹಂತಕ್ಕೆ ಹೋಗಿ ತಲುಪಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ. Gopal Kulkarni, news desk, Guarantee News.